ಒಂದು ಕಾಗದ. ನಿಮ್ಮ ಪತ್ರ ಬಂದು ಸೇರಿ ಎರಡು ಮೂರು ಬಾರಿಯೋದಿ ಎಲ್ಲ ತಿಳಿದೆನು. ನೀವು ನನಗೆ ಗಂಡನಲ್ಲ, ನಾನು ನಿಮಗೆ ಹೆಂಡಿರಲ್ಲ, ನೀವು ತಿಳಿವುದು. ಕುಂಟು ಕಾಲು ಬಚ್ಚು ಬಾಯಿ ಮೆಳ್ಳುಗಣ್ಣು ನಿಮ್ಮ ಸೇವೆ ಮಾಡಲಾರೆನು. ಬ್ರಹ್ಮ ಹಿಂದೆ ಗಂಟು ಹಾಕಿ ಗಂಡ ಹೆಂಡಿರಾದವೆಂದು ನೀವು ಬರೆವೆರಿ. ಬ್ರಹ್ಮಗಿಮ್ಮ ಹಾಕಲಿಲ್ಲ, ಅಪ್ಪ ತಂದು ನನಗೆ ನಿಮಗೆ ಗಂಟು ಹಾಕಿದ. ಹೆತ್ತ ತಂದೆ ಮಾರಿಕೊಂಡು ಮೃತ್ಯುವಾಗಿ ಕೊಲ್ಲಲು ಇಂತು ಮಾಡಲೇನಿದೆ? ಶಾಸ್ತ್ರಗೀಸ್ತ್ರ ತಿಳಿಯೆ ನಾನು, ಬರೆದ ಜನರು ಹೆಂಡಿರಾಗಿ ಸೇವೆ ಮಾಡಲಿ. ನೋಟ ಬೇಟ ಗಂಡಿಗೆಂದು, ಧರ್ಮಶಾಸ್ತ್ರ ಹೆಣ್ಣಿಗೆಂದು ನುಡಿಯುವರೆಲ್ಲರೂ. ಕೋರ್ಟು ಗೀರ್ಟು ಆಡಬೇಡಿ, ಜಡ್ಜಿ ಧರ್ಮವೇನು ಬಲ್ಲ, ನಾನು ತಿಳಿಸುವೆ. ಕುರ್ಚಿ ಮೇಲೆ ಕುಳಿತುಕೊಂಡು ಏನೋ ಗೀಚಿ ಎದ್ದು ಬರುವ ಮಾತಿದಲ್ಲವು. ತನ್ನ ಮಗಳ ನಿಮಗೆ ಕೊಟ್ಟು, ತನ್ನ ಮಗನ ಎನಗೆ ಕೊಟ್ಟು ಮದುವೆ ಮಾಡಲಿ. ಎನ್ನ ದುಃಖ ಆರಿಗುಂಟು, ಬಾಳಬೇಕು ಬಾಳಲಾರೆ, ಹಾಳು ಲೋಕವು. ಬೈವ ಜನರು ಜರಿವ ಜನರು ಅವರಿಗೇನು, ಬಾಯಿ ಕೊಬ್ಬು ನೋವು ತೆಗೆವರೇ? ಬಲ್ಲೆನವರ ಮನದ ಭಾವ, ಇಂದು ನಾನು ಸೂಳೆಯಾಗೆ ಸುಖಿಪರೆಲ್ಲರೂ. ಭೂಮಿ ಮೇಲೆ ಇರುವಳಲ್ಲ, ಹಿಂದೆ ನಾನು ಕೆರೆಗೆ ಬಿದ್ದು ಜನ್ಮ ನೀಗುವೆ. ಶಾಸ್ತ್ರಧರ್ಮ ತಣ್ಣಗಾಗಿ ಬೈವ ಜನರು ಉರಿದು ಹೋಗಿ ಲೋಕವಡಗಲಿ.